ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಿರಿಧಾನ್ಯ ಮೇಳದ್ದು ಲಾಸ್ಟ್ ವಿಡಿಯೋ ಲಾಸ್ಟ್ ವಿಡಿಯೋ ಮುಂದುವರಿದ ಭಾಗ ಯಾವುದೇನಾದರೂ ಅಂದ್ಕೊಳ್ಳಿ, ದಯವಿಟ್ಟು ಎಲ್ಲೂ ಮಿಸ್ ಮಾಡಬೇಡಿ. ನಾನು ಯಾರ್ಯಾರನ್ನ ಮಾತಾಡ್ಸಿದ್ದೀನಿ ಅಂತ ನೋಡಿ, ನಮ್ಮ ದೇಶದ ಬೆನ್ನೆಲುಬು ಅವ್ರನ್ನ ಮಾತಾಡ್ಸಿದ್ದೀನಿ. ಮತ್ತು ಲಾಸ್ಟ್ ವಿಡಿಯೋ ನೋಡಿ ಯಾರನ್ನ ಮಾತಾಡ್ಸಿದ್ದೀನಿ ಅಂತ ಈಗ ವಿಡಿಯೋ ನೋಡೋಣ ಬನ್ನಿ. ಆಚಾರಿ, ಯಾವ ಊರ್ರಿ?
ನಮ್ಮದು ಆಳಂದ ತಾಲೂಕ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ರಿ ಆಚಾರಿ.
ಹಾಂ,
ಯಾವ ಊರು?
ಆಳಂದ ತಾಲೂಕು.
ಆಳಂದ ತಾಲೂಕು, ಗುಲ್ಬರ್ಗನಾ?
ಮಾಡ್ಯಾಳ.
ಮಾ
ಜಿಲ್ಲಾ ಗುಲ್ಬರ್ಗ, ತಾಲೂಕು ಆಳಂದ.
ಆಳಂದ.
ನಮ್ಮದು ಊರು ಮಾಡ್ಯಾಳ್ರಿ.
ಮಾದಾಳ್ರಿ. ಯಾವ ಊರು ಇದು? ಹೆಸ್ರೇ ನಿಮ್ಮದು?
ಹೇಳ್ರಿ.
ಹೆಸ್ರು ಹೆಸ್ರೇನ್ರಿ ನಿಮ್ಮದು? ಹೆಸ್ರು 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 ಹಾಂ, ಬಸಣ್ಣ.
ಏನು ಹೆಸರ? ಬಸಣ್ಣ.
ಓ, ಬಸಣ್ಣ ಹೇಳಕ್ ನಾಚ್ಕೊಂತೀರಾ ನೀವು?
ಅದು ಕೇಳಿಸಲ್ಲ ಯಾವಾಗ್ರೆ.
ಕೇ ಆವಾಜ್ ಆಗ್ತಾ ಕೇಳಿಸ್ತಾ ಇಲ್ಲ.
ಬಸಣ್ಣ ಕಲ್ಲಪ್ಪ ಹೋಗಾರ್ರಿ.
ಹೂಗಾರು. ನೀವು ರೈತರು?
ರಾಮ್ ರೈತರು ರೀ.
ಯಾವಾಗ ಬಂದಿದ್ದು ಇಲ್ಲಿಗೆ ನೀವು?
ನಾವು ಮುಂಜಾನೆ ಬಂದೀವಿ ರೀ.
ಮ ಹೌದಾ? ಏನ ನಿಮ್ಮಿಂದನೇ ನೀವು ಇದು ನಡಿಬೇಕು ಅಲ್ವಾ?
ಹಾಂ ಹಾಂ
ನೀವು ಬೆಳೆದಿರೋದು ನಾವು ತಿಂತಾ ಇದ್ದೀವಿ ನಾವು, ಅಲ್ವಾ? ನೋಡಿ, ಇವರೆಲ್ಲ ರೈತರು. ನೀವು ರೈತರೇನ್ರಿ?
ಹಾಂ, ಎಲ್ಲ ರೈತರೇ ರೀ.
ಹೌದಾ? ನೀವು ಅಲ್ಲಿಂದನೇ ಬಂದಿರೋದಾ? ನೀವು ಗುಲ್ಬರ್ಗ. ಎಲ್ಲರೂ ಗುಲ್ಬರ್ಗನೇ. ನಿಜವಾಗ್ಲೂ ನೀವು ಸಿಕ್ಕಿರೋದೇ ನಂದೊಂದು. ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಗೆ ಅರ್ಥ ಆಗಲ್ಲ ಅಜ್ಜರಿ, ಹೆಂಗೆ ಹೇಳೋದು ನಾನು, ಇವ್ರು ಹೇಳ್ತಾರೆ.
ಆಯ್ತು ರೀ. ಹಾಂ,
ತೋರಿಸ್ರಿ, ಅಜ್ಜವ್ರು ಬಂದಾಗ ತೋರಿಸ್ರಿ. ಹಾಂ, ಯೂಟ್ಯೂಬ್ ಚಾನಲ್ ಇದೆ ಅಜ್ಜ. ನೀವು ಮಾತಾಡಿ ನಂಗೆ ತುಂಬ ಖುಷಿ ಆಯಿತು.
ಹೇಗೆ ರೀ?
ನಿಮ್ಮ ಆಶೀರ್ವಾದ ನನಗಿರಲಿ ಅಜ್ಜರೇ.
ಆಯ್ತು ಆಯ್ತು.
ಹಾಂ, thanks Basanna ಅಜ್ಜ.
ಹಾಂ ಹಾಂ ಹಾಂ.
ನೋಡಿ, thanks ಅಪ್ಪ, ಎಲ್ರಿಗೂ thanks ಅಪ್ಪ.
ಜೈ ಉತ್ತರ ಕರ್ನಾಟಕ.
ನನ್ನ ಕಡೆ ಉತ್ತರ ಕನ್ನಡ ಖಡಕ್ ಮಂದಿಗಳೇ ಜಾಸ್ತಿ ಇರೋದು, ಖಡಕ್ ಮಂದಿಗಳೇ ಜಾಸ್ತಿ ಇರೋದು ನನ್ನ ಚಾನಲಲ್ಲಿ.
ಜೈ ಕಿಸಾನ್.
ನೋಡಿ
ನಡ್ರಿ ಮತ್ತೆ ಬಸ್ ಬರ್ತೀರಿ.
ನೋಡಿ, ಎಲ್ಲ ಕ್ಲೋಸ್ ಆಯಿತು, ಎಲ್ಲ pack up pack up pack up pack up. ಕತ್ಲೆ ಆಗೋಯ್ತು ನೋಡಿ, ಹೊರಟೆ ನಾನು. ಯಾವ ಊರಪ್ಪ?
ನಮ್ದು ಹಾವೇರಿ ಜಿಲ್ಲಾ, ರಾಣೆಬೆನ್ನೂರು ತಾಲೂಕು ಮಾ ಮೇಡ್ಲೇರಿ.
ಹಾವೇರಿ ಜಿಲ್ಲಾ, ರಾಣಿಬೆನ್ನೂರು ತಾಲೂಕು.
ರಾಣೆಬೆನ್ನೂರು ತಾಲೂಕು. ತಾಲೂಕು.
ನಿಮ್ಮ ನಿಮ್ಮ ಹೆಸರು?
ಹಾಂ, ಮೇಡ್ಲೇರಿ. ಕರಿಯಪ್ಪ ರೀ.
ಕರಿಯಪ್ಪ. ಇದೇನ್ರದ್ದು ಕರಿಯಪ್ಪರೇ?
ಇದು ಕಂಬಳಿದು ರೀ, ಕುರಿದು ಇಂದ ದಿಷ್ಟಿಗೆ ಇದಕ್ಕೆ ನೆದರ್ ಆಗ್ಲಿಲ್ಲಂಗೆ ಕಂಬಳಿ.
ಹಾಂ, ದೃಷ್ಟಿ.
ಪೂಜೆಗೆ.
ಇದು ಇದು ಮನೆಗಾ?
ಹಾ, ಇದು ಮನೆಗೆ, ಗಾಡಿಗೆ, ಅಂಗಡಿಗೆ ಕಟ್ಟೋದು.
ಹ್ಞೂ ಇದು ಕಂಬಳಿ?
ಕಂಬಳಿ ಕಂಬಳಿ ಇದು ಪೂಜೆಕ್ ರೀ, ಪೂಜೆಗೆ.
ಪೂಜೆಗಾ? ಹಾಂ ಹಾಂ ಹ್ಞೂ
ಹಾ, ಪೂಜೆ ಹಾಕ ಬರುತ್ತೆ ಅದು, ಉಳ್ಸ್ಕೊಳಕ್ಕೆ ಬರುತ್ತೆ, ಪೂಜೆಗೆ ಬರುತ್ತೆ, ಎರಡಕ್ಕೂ ಬರುತ್ತೆ ಮತ್ತೆ ಎಲ್ಲ.
ನೀವು ಯಾವಾಗ ಬಂದ್ರಿ ಕರಿಯಪ್ಪರ ಇಲ್ಲಿ ಬೆಂಗಳೂರಿಗೆ?
ನಾವು ನಿನ್ನೆ ಬಂದಿದ್ದೇವೆ.
ನಿನ್ನೆ ಬ ಇವತ್ತು ಹೊರಡ್ತೀರಾ, ಇರ್ತೀರಾ?
ಇವತ್ತು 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 ಹೋಗ್ತೇವೆ.
ಹೋಗ್ತೀರಾ? ಬಸ್ಸಲ್ಲಿ ಬಂದಿರೋದು?
ಟ್ರೈನಲ್ಲಿ ಬಂದಿದ್ದೀವಿ.
ಟ್ರೈನಲ್ಲಿ ಬಂದಿದ್ದೀರಾ? ಸರಿ ಕರಿಯಪ್ಪರೇ, thanks ಕರಿಯಪ್ಪರ ಮಾತಾಡಿದ್ದಕ್ಕೆ.
ಆಯ್ತು.
ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹ್ಞೂ ನೀವು ಹಾವೇರಿ ಅವ್ರ ಜೊತೆಲೇ ಬಂದಿರೋದು, ಎಲ್ಲರೂ ಒಟ್ಟಿಗೆ ಬಂದಿರೋದಾ? ತುಂಬ ಖುಷಿ ಆಗುತ್ತಪ್ಪ, ಅಷ್ಟು ದೂರದಿಂದ ಬಂದು ವ್ಯಾಪಾರ ಸಲುವಾಗಿ ಬರ್ತೀರಾ. ದೇವ್ರು ಒಳ್ಳೇದು ಮಾಡ್ಲಪ್ಪ ನಿಮಗೆ. ಒಂಚೂರು ಫೋನ್ ಕೊಡಿ, ನಾನು ಮಾಡಿಕೊಡ್ತೀನಿ, ಹಂಗೆ ಹೆಸರು ಸಿಗಲ್ಲ. ಸಿರಿಧಾನ್ಯ ಮೇಳದ್ದು ತುಂಬ ವೀಡಿಯೋಗಳು ಹಾಕಿದ್ದೀನಿ, ಇದು ಲಾಸ್ಟ್ ವೀಡಿಯೋ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದೀರಾ, ಧನ್ಯವಾದಗಳು. Thank you.